Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ತಿಳಿಸ್ತಾ ಇರುವಂಥ ಪರಿಹಾರದ ಬಗ್ಗೆ ಕೆಲವೊಬ್ಬರಿಗೆ ಒಂದು ಡೌಟ್ ಇರುತ್ತೆ. ಅಂದರೆ ಅಮಾವಾಸ್ಯೆ ದಿನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅನ್ನೋದು ಈ ವಿಡಿಯೋವಿನಲ್ಲೇ ತಿಳಿಸ್ತಾ ಇದ್ದೀನಿ. ಆದರೆ ಕೆಲವೊಬ್ಬರಿಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಕಾರಣಾಂತರಗಳಿಂದ ಅವ್ರದ್ದೇ ಆದಂಥ ಒಂದು ಕಾರಣ ಅನ್ನೋದು ಇರುತ್ತೆ. ಈ ದಿನ ಬಿಟ್ಟರೆ ಮತ್ತು ನಾವು ಯಾವ ದಿನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಕ್ಕ ಅಂತಂದ್ಬಿಟ್ಟು ಭಾನುವಾರ ಮಾಡ್ಕೊಳ್ಳಿ. ಯಾಕಂದರೆ ಅಮಾವಾಸ್ಯೆಗೆ ಸಮನಾದಂಥ ಒಂದು ದಿನ ಅನ್ನೋದಿದೆ ಅಂದರೆ ಅದು ಭಾನುವಾರ. ಭಾನುವಾರಕ್ಕೆ ತುಂಬ ವಿಶೇಷತೆ, ಶಕ್ತಿ ಅನ್ನೋದಿರುತ್ತೆ. ಈ ರೆಮಿಡಿಯನ್ನು ಸೇಮ್ ಇದರಲ್ಲಿ ಏನು ತಿಳಿಸ್ತೀನಿ ನೋಡಿ, ಅದನ್ನು ನೀವು ಈ ದಿನ ಯಾರಿಗೆ ಸಾಧ್ಯ ಆಗೋದಿಲ್ವೋ ಮಾಡ್ಕೊಳ್ಳೋದಕ್ಕೆ ಅಂತವರು ಭಾನುವಾರದ ದಿನ ಮಾಡ್ಕೊಳ್ಳಿ. ಸೇಮ್ ಅಷ್ಟೇ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಅಮೃತ ಬಿಂದುಗಳು ಎಲ್ಲಿ ಬಿದ್ದಿರುತ್ತೋ, ಯಾವ ಜಾಗದಲ್ಲಿ ಬಿದ್ದಿರುತ್ತೋ ಆ ಜಾಗ ತುಂಬ ಪರಮ ಪವಿತ್ರವಾಗಿರುವಂಥದ್ದು. ಆ ಜಾಗದಲ್ಲೇ ಬೇವಿನ ಮರಗಳು ಹುಟ್ಟುವಂಥದ್ದು. ನಾವುಗಳು ತೋಟದಲ್ಲಿ ಹಾಕ್ಕೊಳ್ತೀವಿ ಅಥವಾ ಊರುಗಳಲ್ಲಿ ನೋಡಬಹುದು ಅಥವಾ ರಸ್ತೆಗಳ ಬಳಿ, ದೇವಸ್ಥಾನಗಳ ಹತ್ರ ಎಲ್ಲ ಕಡೆ ನಾವು ಬೇವಿನ ಮರವನ್ನು ನೋಡ್ತೀವಿ. ಒಂದು ಹತ್ತು ನಿಮಿಷ ಬೇವಿನ ಮರದ ಕೆಳಗಡೆ ಯಾರು ಕೂತ್ಕೊಂಡಿರ್ತಾರೆ ನೋಡಿ, ಅವ್ರಿಗೆ ಅದರ ಅನುಭವ ಅನುಭೂತಿ ಗೊತ್ತಾಗಿರುತ್ತೆ ಸ್ನೇಹಿತರೆ. ಎಷ್ಟು ಪ್ರಶಾಂತವಾಗಿರುತ್ತೆ. ಎಷ್ಟೇ ಕಠಿಣ ಪರಿಸ್ಥಿತಿ ಇದ್ದರೂ ಕೂಡ ನಿಮಗೇನಾದರೂ ಯಾರ ಸಹಾಯನೂ ಬೇಡ, ಯಾರ ಹತ್ರನೂ ನಾವು ಹಂಚ್ಕೊಳ್ಳೋದು ಬೇಡ, ನಮ್ಮ ಪರಿಸ್ಥಿತಿ ನಮ್ಮ ಹತ್ರನೇ ಇರಲಿ, ದೇವ್ರ ಮೇಲೆ ಭಾರ ಹಾಕಿ ಮುಂದೆ ಹೋಗ್ತೀವಿ ಅನ್ನೋರು ಕುತ್ಕೊಂಡ್ಬಿಡಿ. ಒಂದು ಹತ್ತು ನಿಮಿಷ ನಿಮ್ಗೆ ಸಮಯ ಮಾಡಿಕೊಂಡು ನೋಡಿ. ಅದಾದಮೇಲೆ ನೀವು ಸ್ವಾಮಿ ಹತ್ರ ಹೇಳ್ಕೊಂಡ್ರೆ, ಅಂದರೆ ತ್ರಿಮಾತೆಗಳು ಬೇವಿನ ಮರದಲ್ಲಿ ನೆಲೆಸಿರುವಂಥದ್ದು, ನಿವಾಸ ಇರುವಂಥದ್ದು. ಅದಕ್ಕೆ ಆ ಮಾತೆಯರು ನಮಗೆ ದಾರಿಯನ್ನು ತೋರಿಸುವಂಥದ್ದು. ನಾವು ನಮ್ಮ ತಾಯಿ ಹತ್ರ ಆಗಿರಬಹುದು, ನಮ್ಮ ಒಳ್ಳೆ ಸ್ನೇಹಿತರು ಅಂತ ಇರ್ತಾರೆ ನೋಡಿ, ನಮಗೆ ತುಂಬ ಅವರ ಮೇಲೆ ಒಂದು ಆತ್ಮಾಭಿಮಾನ ಅನ್ನೋದಿರುತ್ತೆ, ಒಂದು ನಂಬಿಕೆ ಅನ್ನೋದಿರುತ್ತೆ. ಅವ್ರ ಹತ್ರ ನಾವು ಎಲ್ಲವನ್ನೂ ಶೇರ್ ಮಾಡ್ಕೊಳ್ತೀವಿ ನೋಡಿ. ಆ ಥರ ನೀವು ಬೇವಿನ ಮರದ ಹತ್ರ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಅಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ. ಹೇಳ್ಕೊಳ್ಳಿ ನಿಮ್ಮ ಸಮಸ್ಯೆಯನ್ನು, ನೀವು ಮನಸ್ಸಿಂದ ಮರದ ಹತ್ರ ಹೇಳ್ಕೊಳ್ಬಹುದು. ಆ ಥರ ನಮ್ಮ ಸಮಸ್ಯೆಗೆ ಒಂದು ಪರಿಹಾರ ಅನ್ನೋದು ಸಿಗುತ್ತೆ ಅಂದರೆ ಬೇವಿನ ಮರದ ಹತ್ರ. ಇನ್ನು ಈ ವಾರಗಳಲ್ಲಿ ಯಾಕೆ ಮಾಡ್ಕೊಳ್ಬೇಕು? ಅಮಾವಾಸ್ಯೆ ಅನ್ನೋದು ತುಂಬ ಒಂದು ಪವರ್ಫುಲ್ ಇರುತ್ತೆ, ಶಕ್ತಿ ಅನ್ನೋದು ಇರುತ್ತೆ. ಪ್ರಕೃತಿ ನಾವು ನಿಸ್ವಾರ್ಥವಾಗಿ ಕೇಳಿಕೊಂಡಾಗ ನಮಗೆ ಕನೆಕ್ಟ್ ಆಗುತ್ತೆ ನಮ್ಮ ಮನಸ್ಸಿಗೆ ಸ್ನೇಹಿತರೆ. ಇದನ್ನು ನಾವು ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ ಅಷ್ಟೇ. ಇದನ್ನು ನಂಬಿಕೆಯಿಂದ ಮಾಡಿಕೊಳ್ಬೇಕು. ನೀವು ಈ ಪರಿಹಾರ ಅಂತಲ್ಲ, ನೀವು ಯಾವುದೇ ಮಾಡಲಿ, ಏನೇ ಕೆಲಸ ಮಾಡಲಿ, ಡೆಡಿಕೇಶನ್ ಇದ್ದು ನಂಬಿಕೆಯಿಂದ ನಾವು ಮಾಡ್ತೀವಿ ಅನ್ನೋದಾದರೆ ನೀವು ಅರ್ಧ ಗೆದ್ದು ಬಿಡ್ತೀರಾ ಇದರಲ್ಲಿ. ಇನ್ನು ಪರಿಹಾರಗಳು ನಮ್ಮ ಎಫರ್ಟು ಅದು ಇದು ಅಂತ ಅದಕ್ಕೆ ಸೇರಿಕೊಳ್ಳುತ್ತೆ. ಈ ಪರಿಹಾರ ತುಂಬ ಹತ್ತಿರದಲ್ಲೇ ನಮಗೆ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು, ಬೇಗ ನಮಗೆ ರೀಚ್ ಆಗುತ್ತೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ. ನೀವು ಬೇವಿನ ಮರ ಫಸ್ಟ್ ಎಲ್ಲಿರುತ್ತೆ ಅಂತ ನೋಡ್ಕೊಳ್ಳಿ. ಬೇವಿನ ಮರವನ್ನು ನೋಡ್ಕೊಂಡಿದ್ದೆ ಅಲ್ಲಿಗೆ ಹೋಗ್ಬಿಟ್ಟು ಮೊಗ್ಗಿರಬೇಕು ಆ ಥರ ಲವಂಗಗಳನ್ನು ತಗೊಳ್ಳಿ. ಮೂರು ಲವಂಗಗಳು. ಲವಂಗ ಅಂದ ತಕ್ಷಣ ಬರೀ ಸ್ಪೈಸಸ್ಗೆ ನಾವು ಬಳಸ್ತೀವಿ ಅನ್ನೋದಕ್ಕೂ ತಗೊಳ್ಬೇಡಿ. ಅಗಾಧವಾದ ಶಕ್ತಿ ಹೊಂದಿರುವಂಥ ಲವಂಗಗಳು ಇದಾಗಿರುತ್ತೆ. ಯಾಕಂದರೆ ಲವಂಗಗಳನ್ನು ನಾವು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ನಮ್ಮ ಮೇಲೆ ಇರುವಂಥ ನೆಗೆಟಿವಿಟಿನ ಓಡಿಸೋದಕ್ಕೆ, ಆರ್ಥಿಕ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ಹಾಗೂ ಶತ್ರುಗಳು ಏನಾದರೂ ನಮಗೆ ಕೆಟ್ಟದನ್ನು ಮಾಡಿದರೆ, ನಿಂತಿರುವ ಕೆಲಸಗಳು ಪೂರ್ತಿಯಾಗಬೇಕು ಅಂದರೆ ನಾವು ಅಂದುಕೊಂಡಿರ್ತೀವಿ ನೋಡಿ, ಈ ಕೆಲಸಗಳು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ನೀಟಾಗಿ ಆಗಿಬಿಡಬೇಕು ಅಂತಂದ್ಬಿಟ್ಟು ಆ ಕೆಲಸಗಳಿಗೆ ಹೋಗೋವಾಗ ಕೂಡ ನಾವು ಲವಂಗಗಳನ್ನು ತಗೊಳ್ತೀವಿ. ಅಂದರೆ ಇದರ ಪಾತ್ರ ತುಂಬ ದೊಡ್ಡದಿದೆ ಸ್ನೇಹಿತರೆ, ಹೇಳ್ತಾ ಹೋದರೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಲವಂಗಗಳನ್ನು ನಾವು ಪರಿಹಾರಗಳಿಗೆ ತಗೊಂಡಾಗ ನಿಮ್ಮ ಸಮಸ್ಯೆ ಇರುವಂಥದ್ದನ್ನು ಹೇಳ್ಕೊಳ್ಳಿ. ತುಂಬ ಚೆನ್ನಾಗಿ ನಮ್ಮ ಸಮಸ್ಯೆಗಳನ್ನು ಅಬ್ಸರ್ವ್ ಮಾಡುತ್ತೆ. ನಮ್ಮ ಅಂಗೈಯಲ್ಲಿ ಇಟ್ಕೊಳ್ಬೇಕು ನಾವು. ಇಟ್ಕೊಂಡು ಬೇವಿನ ಮರದ ಹತ್ರ ಹೋಗ್ಬಿಟ್ಟು ನಮ್ಮ ಸಮಸ್ಯೆಗಳನ್ನು ಬೇವಿನ ಮರದ ಹತ್ರ ನಿಂತ್ಕೊಂಡು ಹೇಳ್ಕೊಳ್ಬೇಕು. ಈ ಥರ ಹೇಳ್ಕೊಂಡಾಗ ಲಕ್ಷ್ಮೀದೇವಿ, ಸರಸ್ವತಿ, ಪಾರ್ವತಿ ದೇವಿ ನೆಲೆಸಿರುವಂಥದ್ದು ಸ್ನೇಹಿತರೆ. ಎಲ್ಲ ರೀತಿಯ ಬುದ್ಧಿ, ಜ್ಞಾನ, ಐಶ್ವರ್ಯ ಎಲ್ಲವನ್ನು ಕೊಡುವಂಥದ್ದಾಗುತ್ತೆ. ಅದಕ್ಕೆ ನೀವು ಈ ಪರಿಹಾರವನ್ನು ಸಂಜೆಯ ಒಳಗಡೆ ಮಾಡ್ಕೊಳ್ಳಿ. ಅಂದರೆ ಆರು ಗಂಟೆಯ ಮೇಲೆ ಮರಗಳ ಹತ್ರ ಹೋಗಬೇಡಿ. ಅದಕ್ಕೆ ಮುಂಚೆ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳಿ. ಇಲ್ಲ ಟೈಮು ಅಥವಾ ಹೇಳಿದೆ ಅಲ್ವಾ ನಾನು ಫಸ್ಟೇ, ಆ ಥರ ಕೂಡ ಬಂದಿಲ್ಲ ಅಂದರೆ ನೀವು ಭಾನುವಾರ ಮಾಡ್ಕೊಳ್ಬಹುದು. ಭಾನುವಾರ ಅಂದರೆ ನಮಗೀಗ ಅಮಾವಾಸ್ಯೆ ಮುಗಿದ ಮಾರನೇ ದಿನ ಬರ್ತಾ ಇರೋದ್ರಿಂದ ಭಾನುವಾರಕ್ಕೆ ತುಂಬಾ ಶಕ್ತಿ ಅನ್ನೋದು ಇರುತ್ತೆ. ಬೇರೆ ದಿನಗಳಾಗಿದ್ದಿದ್ರೆ ನೀವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ.
ಭಾನುವಾರ ಬಿದ್ದಿರೋದ್ರಿಂದ ಒಂದು ಅದೃಷ್ಟ ಅಂತಲೇ ಹೇಳ್ಬಹುದು. ಕೆಲವೊಬ್ಬರಿಗೆ ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಒಂದು ಅದೃಷ್ಟದ ರೂಪದಲ್ಲಿ ಭಾನುವಾರ ಬಿ ಬಂದಿದೆ ನಮಗೆ ಅಂತಂದ್ಬಿಟ್ಟು ಇದನ್ನು ಮಾಡಿಕೊಂಡು ನೀವು ಕೇಳಿಕೊಂಡು ನಿಮ್ಮ ಪ್ರಾಬ್ಲಮ್ಮನ್ನು ಹೇಳಿಕೊಂಡು ಅದನ್ನು ಏ ಲವಂಗಗಳನ್ನು ಕೈಯಲ್ಲಿಟ್ಕೊಂಡಿರ್ತೀರಲ್ವ, ಬುಡದ ಹತ್ರ ಹಾಕ್ಬಿಡಬೇಕು ಸ್ನೇಹಿತರೆ. ಹಾಕ್ಬಿಟ್ಟು ನೋಡಿ, ಒಂದು ತಪ್ಪು ಮಾಡಬೇಡಿ, ಹಿಂತಿರುಗಿ ನೋಡೋದಾಗಲಿ ಅಲ್ಲೇ ಕೂತ್ಕೊಂಡು ಸಮಯವನ್ನು ಕಳೆಯೋದಾಗಲಿ ಮಾಡಬೇಡಿ. ಅದಕ್ಕೂ ಮುಂಚೆ ನೀವು ಬೇಕಾದರೆ ಕುತ್ಕೊಳ್ಳಿ ಸ್ವಲ್ಪ ಸಮಯ, ಒಂದು ಹತ್ತು ನಿಮಿಷ, ನಿಮಗೆ ಎಷ್ಟು ಸಮಯ ಇರುತ್ತೆ ನೋಡಿ ಅದ್ರ ಮೇಲೆ ನಾನು ಹೇಳ್ತಾ ಇದ್ದೀನಿ. ಈ ಥರ ಕುತ್ಕೊಂಡು ನಿಮ್ಮ ಸಮಸ್ಯೆಗಳನ್ನೆಲ್ಲ ಹೇಳಿಕೊಂಡು ಅದಾದ ಮೇಲೆ ನೀವು ಇದನ್ನು ಲವಂಗಗಳನ್ನು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಈ ರೀತಿ ಹಣಕಾಸಿನ ಸಮಸ್ಯೆಗಳಿಗೆ ಅಥವಾ ನಮ್ಮ ಜೀವನದಲ್ಲಿ ತುಂಬ ಏರಿಳಿತಗಳಿದೆ, ತುಂಬ ಕಷ್ಟಪಡ್ತಾ ಇದ್ದೀವಿ, ಏನು ಕೊರತೆ ಇರುತ್ತೋ ಅದನ್ನು ಹೇಳಿಕೊಂಡು ಹಾಕ್ಬಿಡಬೇಕು ಬುಡದತ್ರ. ಹಾಕ್ಬಿಟ್ಟು ಸೀದಾ ಹಿಂತಿರುಗಿ ನೋಡಬಾರ್ದು, ವಾಪಸ್ ನಮ್ಮ ಪಾಡಿಗೆ ನಾವು ಬಂದುಬಿಡಬೇಕು. ಈ ಥರ ಯಾರು ಮಾಡ್ಕೊಳ್ತಾರೆ ನೋಡಿ, ತುಂಬ ಸಣ್ಣ ಪರಿಹಾರ, ಎಫೆಕ್ಟು ಆ ರಿಸಲ್ಟು ಅನ್ನೋದು ನಿಮಗೆ ಆಶ್ಚರ್ಯ ಕೊಡುತ್ತೆ, ತುಂಬಾ ಆಶ್ಚರ್ಯ ಪಡುವಂಥದ್ದು. ಮತ್ತು ಈ ರೀತಿಯ ದಿನಗಳಿಗೆ ನೀವು ವೆಯ್ಟ್ ಮಾಡ್ತೀರಾ ಅಂದರೆ ನಾವು ಮಾಡ್ಕೊಳ್ಬಹುದು ಅಂತಂದ್ಬಿಟ್ಟು ಅಷ್ಟು ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ, ಆ ಫಲವನ್ನು ಕೊಡುತ್ತೆ. ಮಾಡ್ಕೊಳ್ಳಿ ಈ ಪರಿಹಾರವನ್ನು. ಸಂಜೆ ಆರು ಗಂಟೆಯ ಒಳಗಡೆ ಮಾಡ್ಕೊಳ್ಬೇಕು, ಅದಕ್ಕೆ ಮೇಲೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ಸಮಯ ಇಲ್ಲ ಅಂತ ಹೇಳಿದ್ರೆ ಮಾರನೇ ದಿನ ತಗೊಂಡೋಗಿ ಮಾಡ್ಕೊಳ್ಳಿ. ಇದನ್ನು ಮಾಡ್ಕೊಳ್ಳುವಾಗ ಯಾವುದೇ ಕಾರಣಕ್ಕೂ ಅಷ್ಟೇ ಹೆಣ್ಮಕ್ಳು ಪೀರಿಯಡ್ಸ್ ಆಗಿದ್ದರೆ ಮರದ ಹತ್ರ ಹೋಗ್ಬಾರ್ದು. ಹಾಗೆ ಗಂಡು ಮಕ್ಕಳು ಯಾರೇ ಆಗಿರಬಹುದು ನಾನ್ ವೆಜ್ಜನ್ನು ತಿಂದು ಈ ಪರಿಹಾರವನ್ನು ಮಾಡ್ಕೊಳ್ಬಾರ್ದು. ತಿನ್ನದೇ ಮಾಡ್ಕೊಳ್ಳಿ, ಅದಾದಮೇಲೆ ನೀವು ಮಾಡ್ಕೊಳ್ಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.